ಎಲ್ಲ ಸಮೃದ್ಧಿಯ ನಡುವೆ ಅನ್ನದ ದಾರಿದ್ರ್ಯ ಇವತ್ತಿನ ಸಂದರ್ಭ ನೋಡಿ ಹೇಗೆ ನಾವು ಕಲ್ಪಿಸಬಹುದು ಅಂತ. ಎಷ್ಟು ಚೆನ್ನಾಗಿದೆ ಕುಮಾರವ್ಯಾಸನ ಓದೋ ಕ್ರಮ. ನಾವು ಅವನು ಮಾತ್ರ ಓದೋದಿಲ್ಲ, ಅವನೊಂದಿಗೆ ನಮ್ಮ ಜಗತ್ತನ್ನೇ ಓದ್ತಾ ಇರ್ತೀವಿ. ಅದೊಂದು ಪಠ್ಯ, ಅದೊಂದು ವಿಸ್ತಾರವಾದ ಪಠ್ಯ. ಸೊ ಈ ಅಕ್ಷಯ ವಸ್ತ್ರ, ಅಕ್ಷಯ ಬಟ್ಟೆ, ಇದು ಪಾತ್ರೆ ಅನ್ನ ಹೊಟ್ಟೆಗೆ ಮತ್ತು ದೇಹಕ್ಕೆ ಸಂಬಂಧಪಟ್ಟಿರುವಂಥದ್ದು. ಒಂದು ಮಾನ ಉಳಿಸುವಂಥದ್ದು, ಒಂದು ಪ್ರಾಣ ಉಳಿಸುವಂಥದ್ದು. ಈ ಮಾನ ಪ್ರಾಣಗಳ ಸಮಸ್ಯೆಯನ್ನ ಕೃಷ್ಣ ಪರಿಹರಿಸ್ತಾನೆ. ಅದನ್ನು ಅಕ್ಷಯ ಮಾಡೋದ್ರ ಮೂಲಕ. ನಿರಂತರ ಕ್ಷಯಗೊಳ್ಳುವ ಈ ಎರಡು ವಸ್ತುಗಳಿವೆಯಲ್ಲ, ಇವನ್ನ ಅಕ್ಷಯಗೊಳಿಸ್ತಾನೆ. ಅದು ಹೇಗಾಯಿತು ಅಂದ್ರೆ ಭಕ್ತಿಯಿಂದ ಆಯಿತು ಅಂತ ಕವಿ ಕುಮಾರವ್ಯಾಸ ಹೇಳ್ತಾನೆ. ಯಾಕೆಂದ್ರೆ ಅವನು ಮಹಾಭಕ್ತಿ ಕವಿಯಾದ್ದರಿಂದ, ಕೃಷ್ಣನ ನಾಮಸ್ಮರಣೆಯನ್ನು ಮಾಡಿದ್ರಿಂದ ಕೃಷ್ಣ ದ್ವಾರಕೆಯಲ್ಲಿದ್ದವ ಇದ್ದಕ್ಕಿದ್ದಾಗೇನೆ ಈ ಯಮುನಾ ತೀರಕ್ಕೆ ಬಂದ್ಬಿಡ್ತಾನೆ. ನೋಡಿ ಎಷ್ಟು ಆಶ್ಚರ್ಯಕರ. ಅವನ ಆ ಹಳುಗೆಯನ್ನು ಕೇಳ್ತಾ ನೋಡ್ತಾರೆ, ಗರುಡ ಧ್ವಜವನ್ನು ನೋಡಿದ ಕೂಡಲೇ ಕೃಷ್ಣ ಬಂದು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಹಾಗೆ ಬರ್ತಾನ ಅವನು. ಹೀಗೆ ಒಂದು ಕಡೆ ರಾಜ, ಇನ್ನೊಂದು ಕಡೆ ಋಷಿರಾಜ, ರಾಜ ಋಷಿ, ರಾಜರ್ಷಿ ಧರ್ಮರಾಜ, ದುರ್ಯೋಧನ ರಾಜ. ಹೀಗೆ ರಾಜ ಮತ್ತು ಋಷಿ ರಾಜ ಇವರಿಬ್ಬರ ಮುಖಾಮುಖಿ. ದೂರ್ವಾಸ ಶಿವಾಂಶ ಸಂಭೂತ ಅವ್ರು ಹೇಳಿದ ಹಾಗೇನೆ, ಕೃಷ್ಣ ವೈಷ್ಣವ ಸಂಭೂತ, ವೈಷ್ಣವಾಂಶ ಸಂಭೂತ. ಸೊ ಶಿವ ಮತ್ತು ವಿಷ್ಣು, ರಾಜ ಮತ್ತು ಋಷಿ ರಾಜ, ರಾಜರ್ಷಿ, ಎರಡನ್ನು ಮುಖಾಮುಖಿ ಮಾಡ್ತಾನೆ. ಇದು ನಾಟಕ. ಅಲ್ಲಿ ಡ್ರಾಮಾ ಕ್ರಿಯೇಟ್ ಆಗೋದು ಹೀಗೆ. ಯಾವ ಥರ ಅಬ್ರು ಮುಖಾಮುಖಿ ಆದರು, ದೂರ್ವಾಸ ಮತ್ತು ಕೃಷ್ಣ, ಧರ್ಮರಾಜ ಮತ್ತು ದುರ್ಯೋಧನ. ಇದನ್ನು ಹೇಳ್ತಾನೆ. ಇದನ್ನು ಯಾರು ಯಾರನ್ನ ತಿಂತಾರೆ, ಯಾಕೆ ತಿಂತಾರೆ ಅಂತ ಅನ್ನೋದೇ ಪ್ರಶ್ನೆ ಇಲ್ಲಿ. ಹಸಿವು ಅಂತ ದುರ್ವಾಸರು ಹೇಳ್ತಾರೆ, ಹಸಿವು ಅಂತ ಕೃಷ್ಣನು ಹೇಳ್ತಾನೆ. ನೋಡಿ, ಇಬ್ರು ಹಸ್ತಿದ್ರು, ಇಬ್ಬರು ಹಸ್ತಿದ್ದಾರೆ,
ಏನು ವಿಶ್ಲೇಷಣೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಬ್ಬರು ಹಸಿವನ್ನ ತೀರಿಸಲಾಗತ್ತೆ ಆಶ್ಚರ್ಯಕರವಾಗಿ. ಆದರೆ ಕೃಷ್ಣಂದು ಹೃದಯದ ಹಸಿವು, ಹೃದಯದ ಹಸಿವು ಅದು. ದೂರ್ವಾಸರು ಹೇಳಿದ್ದು ಹೊಟ್ಟೆ ಹಸಿವನ್ನ ನೀವು ನೀಗು ಅಂತ ಹೇಳಿ. ನೋಡಿ, ಹೊಟ್ಟೆ ಹಸಿವು ಬೇರೆ, ಮನಸ್ಸಿನ ಹಸಿವು ಬೇರೆ. ಹೊಟ್ಟೆಗೆ ಬೇಕಾದ ಅನ್ನ ಬೇರೆ, ಮನಸ್ಸಿಗೆ ಬೇಕಾದ ಅನ್ನ ಬೇರೆ ಅಂತ. ಈ ಸೂಕ್ಷ್ಮ ಆಧುನಿಕ ತತ್ವವನ್ನು ನಾವು ಅಲ್ಲಿ ನೋಡ್ಲಿಕ್ಕೆ ಬರ್ತದೆ. ಮನಸ್ಸಿಗೆ ಅನ್ನ ಎಲ್ಲಿದೆ ಅಂತ ಕೇಳ್ತೀವಿ ನಾವು. ಅದನ್ನು ನಾವು ನಮ್ಮ ತಾಯಂದ್ರೆ ಹೇಳಿದ ಹಾಗೇನೆ ಸಾಹಿತ್ಯ ಸಂಗೀತದಲ್ಲಿ ಮನಸ್ಸಿನ ಅನ್ನ ಇದೆ ಅಂತ ಹೇಳಿ. ಇದೆಲ್ಲವನ್ನ ಕೂಡ ಈ ದೂರ್ವಾಸ 50 ಪದ್ಯಗಳಷ್ಟೇ, 50 ಪದ್ಯದಲ್ಲಿ ಒಂದು ಕಥನ, ನಾಟಕೀಯವಾದ ಕಥನವನ್ನು ನಿರ್ಮಾಣ ಮಾಡ್ತಾನೆ. ಕೃಷ್ಣ ಆಗತಾನೆ ಹೋಗಿರ್ತಾನೆ, ಬಂದು ನೋಡ್ಕೊಂಡು ಹೋಗಿರ್ತಾನೆ ದ್ವಾರಕೆಗೆ. ಪುನಃ ಅವನು ಓಡ್ ಬರ್ಬೇಕಾಗತ್ತೆ ದ್ರೌಪದಿ ಕೂಗಿದ ಕೂಡಲೇನೆ. ಯಾಕೆಂದ್ರೆ ಅವನು ಹೇಳ್ತಾನೆ, ಧೌಮ್ಯರು ಆ ಹೆಣ್ಣಿನ ಕಣ್ಣೀರನ್ನ ಕೃಷ್ಣ ಎಂದೂ ಸಹಿಸಲಾರ, ಆದ್ರಿಂದ ನೀವು ದ್ರೌಪದಿ ಮೂಲಕ ಕೂಗಿಸಿ ಅಂತ. ಯಾರನ್ನ ಯಾರ ಮೂಲಕ ಕೂಗಿಸ್ಬೇಕು ಅನ್ನೋದು ಕೂಡ ಅವ್ರು ಸುಲಭವಾಗಿ ಒಪ್ಪೋದಿಲ್ಲ ರೀ ಇದು ಎಚ್ಚೆಸ್ವೀ, ಅದಕ್ಕೋಸ್ಕರ ನೀವು ಬಹಳ ಪ್ರಿಯರು ವಸುದೇಂದ್ರನ್ ಕಳಿಸಿ ಬಂದೇ ಬರ್ತಾರೆ.
ಧರ್ಮರಾಜನೇ ಕೂಗ್ಬೋದಾಗಿತ್ತಲ್ಲ, ಅವನು ಕೂಗು ಇನ್ನೂ ಗಟ್ಟಿಯಾಗಿ ಕೇಳಿಸೋದು ಗಂಡಿನ ಧ್ವನಿ ಆದ್ರಿಂದ. ಆದ್ರೆ ದ್ರೌಪದಿ ಯಾಕೆ ಕೂಗ್ಬೇಕಾಯ್ತು? ಹೆಣ್ಣಿನ ಕೂಗು ಕೃಷ್ಣನಿಗೆ ತಕ್ಷಣ ಕೇಳುತ್ತೆ. ಅವನಿಗೆ ಬಹಳ ಕರುಣೆ ದ್ರೌಪದಿ ಕಂಡ್ರೆ, ತಂಗಿ ಅಂತಂದ್ರೆ ಅಷ್ಟು ಅಭಿಮಾನ ಪ್ರೀತಿ ಅವನಿಗೆ. ಹಾಗಾಗಿ ದ್ರೌಪದಿ ಕೂಗ್ತಾಳೆ. ಅವನು ಬರ್ತಾನೆ. ಅಕ್ಷಯ ಪಾತ್ರೆ ಮತ್ತು ಅಕ್ಷಯ ವಸ್ತ್ರ ಎರಡರ ಅದ್ಭುತ ಅಕ್ಷಯ ನಿರ್ಮಾತೃ ಕೃಷ್ಣ ಅವನು. ಹೀಗೆ ಈ ಅಕ್ಷಯತ್ವವನ್ನೇ ಇಲ್ಲಿ ಕೇಂದ್ರವಾಗಿಟ್ಕೊಂಡು ಇಡೀ ಕಾವ್ಯದ ಒಂದು ಸರಪಳಿಯನ್ನ ನಿರ್ಮಾಣ ಮಾಡ್ತಾನೆ ಕುಮಾರವ್ಯಾಸ ಕವಿ. ಇವನಿಗೆ ಹೇಗೆ ಕಾವ್ಯ ಪ್ರಜ್ಞೆ ಇಲ್ಲ ಅಂತ ಹೇಳೋದು, ಅವನನ್ನು ಹೇಗೆ ಕೇವಲ ಭಕ್ತಿ ಕವಿ ಮಾತ್ರ ಅಂತ ಹೇಳೋದು ಇಲ್ಲ. ಅವನು ನಿಜವಾಗಲೂ ಕೂಡ ಅತ್ಯದ್ಭುತ ಮಹಾಕವಿ ಅವನು. ಅದಕ್ಕೇನೆ ಅವನು ಇಡೀ ಕಾವ್ಯದ ರಚನೆಯಲ್ಲಿ, ಸ್ಟ್ರಕ್ಚರ್ನಲ್ಲಿ ಒಂದು ಅಮೋಘವಾದ ವಿನ್ಯಾಸ ಕಂಡು ಬರ್ತದೆ. ಅದರಲ್ಲಿ ದೈವ ಮತ್ತು ಮಾನುಷ ಸದಾ ಮುಖಾಮುಖಿ ಆಗ್ತವೆ. ದೈವ ತನ್ನನ್ನು ಮೆರೆಸಲಿಕ್ಕೆ ನೋಡುತ್ತೆ, ಮಾನುಷ ಅದನ್ನು ಎದುರಿಸಲಿಕ್ಕೆ ನೋಡುತ್ತೆ. ಆದರೆ ಯಾವಾಗಲೂ ಕೂಡ ದೇವರೆದುರು ಮನುಷ್ಯ ಸೋಲು ಒಪ್ಕೊಳ್ಳೋದಿಲ್ಲ. ಅದು ಕುಮಾರವ್ಯಾಸನ ಗಟ್ಟಿತನ. ಅಂಥ ಭಕ್ತ ಕವಿಯಾಗಿದ್ರು ಅವನು ಯಾವತ್ತೂ ಮನುಷ್ಯರು ಕಡಿಮೆ ಅಂತ ಹೇಳೋದಿಲ್ಲ. ಭೀಷ್ಮ ಎದುರಿಸ್ತಾನೆ, ದುರ್ಯೋಧನ ಎದುರಿಸ್ತಾನೆ, ಕರ್ಣ ಎದುರಿಸ್ತಾನೆ. ಕೆಣಕಿದಲ್ಲದೆ ಕೈವಲ್ಯವಿಲ್ಲೆಂದ ಅಂತ ನಾನು ಹೇಳಿದ್ನಲ್ಲ ನಿಮಗೆ, ದುರ್ಯೋಧನ ಹೇಳ್ತಾನೆ ಕೃಷ್ಣನ ಕೆಣಕಿದಲ್ಲದೆ ಕೈವಲ್ಯವಿಲ್ಲೆಂದ. ಯುದ್ಧಭೂಮಿಯಲ್ಲಿ ಎದುರಿಸಲೇಬೇಕು ಕೈವಲ್ಯ ಪಡಿಬೇಕಾದ್ರೆ. ಹೀಗೆ ಮಾನುಷವು ದೈವದ ಎದುರಿಗೆ ತನ್ನ ಸಾಮರ್ಥ್ಯವನ್ನ, ಹೋರಾಟವನ್ನ ಮಾಡಿಕೊಂಡೇ ಹೋಗ್ತದೆ. ಅದರಿಂದ ಅವನು ವೈಷ್ಣವ ಪ್ರಪತ್ತಿ ಭಾವದ ಕವಿಯಲ್ಲ. ನೀವು ಪ್ರಪತ್ತಿ ಅಂತ ಒಂದು ಮಾತು ಬಳಸಿದ್ರಿ. ಕುಮಾರವ್ಯಾಸನ ಭಕ್ತ ವೀರಭಕ್ತ. ಯಾಕೆಂದ್ರೆ ಆಗ್ತಾನೆ ವೀರಶೈವ ಬಂದು ಹೋಗಿದೆ ನಮ್ಮಲ್ಲಿ, ಬಸವಣ್ಣವ್ರು ಬಂದು ಹೋಗಿದ್ದಾರೆ. ಅದರಿಂದ ಇವನು ಭಕ್ತ ಇದ್ದಾನಲ್ಲ, ಸಂಪೂರ್ಣ ಪ್ರಪತ್ತಿಯಲ್ಲ, ಸಂಪೂರ್ಣ ಶರಣಾಗತಿಯಲ್ಲ, ಹರಿಹರನ ಭಕ್ತರಂತಲ್ಲ. ಇವರೆಲ್ಲರೂ ಪ್ರತಿಭಟಿಸುವ ನಾಮಧಾರಿಗಳ ತುಲ ಭುಜಬಲವು. ಭೀಷ್ಮ ಹೇಳುವಾಗ ನಾಮಧಾರಿಗಳ ತುಲ ಭುಜಬಲವು. ಯಾರು ನಿನ್ನ ನಾಮವನ್ನ ಹೇಳ್ತಾ ಇದ್ದಾರೋ ಅವರು ಬಹಳ ನಿನಗಿಂತ ಬಲಶಾಲಿ ಬಿಡಪ್ಪ, ನೀನೇನು ಮಾಡಬಲ್ಲೆ, ನೀನ್ಯಾಕೋ ನಿನ್ನ ಹಂಗೆ ಆಗೋ, ನಿನ್ನ ನಾಮದ ಬಲವೊಂದಿದ್ದರೆ ಸಾಕು. ಇದು ವೀರಭಕ್ತನ ನಿಲುವು, ಮನುಷ್ಯತ್ವದ ಘನತೆಯನ್ನು ಕಳೆದುಕೊಳ್ಳದ ನಿಲುವು. ಕುಮಾರವ್ಯಾಸ ಅದಕ್ಕೆ ದೊಡ್ಡ ಕವಿ. ದೇವರು ದೊಡ್ಡವನು ಅಂತ ಹೇಳ್ತಿದ್ರು, ಮನುಷ್ಯ ಚಿಕ್ಕವನಲ್ಲ ಅಂತ ಹೇಳಿದ್ದು ಕುಮಾರವ್ಯಾಸನ ಹಿರಿಮೆ ಮತ್ತು ಗರಿಮೆ. ಈ ಸಂದರ್ಭಕ್ಕೆ ಇಷ್ಟು ಸಾಕು ಅಂತ ನಾನು ಭಾವಿಸಿದ್ದೀನಿ. ಅದು ಹಿರಿಯರಾದ ಕೌಶಿಕರ ಸಾನ್ನಿಧ್ಯದಲ್ಲಿ ಮಾತಾಡೋದಕ್ಕೆ ನಿಜಕ್ಕೂ ನನಗೆ ತುಂಬ ಸಂತೋಷ ಆಗಿದೆ.
ಇಲ್ಲ, ತುಂಬಾ ಚೆನ್ನಾಗಿ ಹೇಳಿದ್ರು.
ಆ ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ನನ್ನಿಬ್ಬರು ಸೋದರಿಯರು ತುಂಬ ಅದ್ಭುತವಾಗಿ ಇವತ್ತು ನಮಗೆ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ, ಅವರಿಗೂ ನನ್ನ ನಮಸ್ಕಾರಗಳು ಹೇಳ್ತಾ, ಈ ಕಾರ್ಯಕ್ರಮ ಭೂಮಿಯ ನೆಲೆಯಿಂದ ಮೇಲೆ ನಿಜವಾದ ಕಾವ್ಯ ಪಾತಳಿಯಲ್ಲಿ ನಮ್ಮ ನಾಗರಾಜ ವಸ್ತಾರೆ ಅವರು ಇಳಿಸಿದ್ದಾರೆ.
ಮತ್ತು ಆ ಪದ ತಂದು. ನಿಮಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಇಂಥ ಕಾರ್ಯಕ್ರಮ ನೀವು ಮತ್ತೆ ಮತ್ತೆ ನಡೆಸ್ತಾ ಇರಿ, ನಮ್ಮನ್ನು ಕರೀತೀರಿ, ಕೌಶಿಕರನ್ನು ಕರೀತಾ ಇರಿ. ನಾವು ಬಂದು ನಿಮಗೆ ಹೀಗೇನೆ ಊಟ ಕೂಡ ಮಾಡೋ ಹಾಗೆ ಮಾತಾಡ್ತೀವಿ.
ಒಂದ್ ನಿಮಿಷ, ಒಂದ್ ತುಂಬಾ ಖುಷಿ ತರೋ ಸಂಗತಿ ಒಂದಾಯ್ತು. 5ನೇ ತಾರೀಕು ನನಗೊಂದು ಇಮೇಲ್ ಬಂತು. ಸರ್, ನೀವು ಕೇಳಿಸ್ಕೊಳ್ಬೇಕು.
ಹಾಂ.
5ನೇ ತಾರೀಕು ಒಂದು ಇಮೇಲ್ ಬಂತು. ಆ ಇಮೇಲ್ ಓದ್ತಾ ಇದ್ದೀನಿ.
ಹಾಂ.
Dear sir, we want to read our Shila Shasana or Veeragallu in our village, which is written in old Kannada, Purva Halegannada script, which may help us to know our village history.
hmm.
Please confirm to whom we should contact for this. Yours faithfully, Santosh R, Basaveshwara Seva Samiti, Guddada Nerale Kere, Bhadravati, Shivamogga.
ವಾ ವಾ
So ತುಂಬಾ ಖುಷಿ ಆಯ್ತು ನನಗೆ. ನಾನು ಆಮೇಲೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಎಲ್ಲ ಅವರಿಗೆ ಅಡ್ರೆಸ್ ಕೊಟ್ಟು ಫೋನ್ ನಂಬರ್ ಎಲ್ಲ ಕೊಟ್ಟು ಮಾಡಿದೆ.
ಇಲ್ಲೇನೆ
ಬಟ್ ಇದು ಈ ಅಭ್ಯಾಸ ಶುರು ಆಗಿರೋದು ಇವಾಗ. ನನ್ಗೆ ಇದೊಂಥರ ತುಂಬಾ ರೋಮಾಂಚನ ಆಯ್ತು ಇಮೇಲ್ ನೋಡ್ಬಿಟ್ಟು. ನಾನು ಎಲ್ಲಿದ್ದೆ, ಇನ್ ಇವ್ರಿಗೆ ಹೆಂಗ್ ಗೊತ್ತಾಯ್ತು, ಎಲ್ಲಿಂದ ಬಂತು ಅಂತನೂ
ಗೋಪಾಲರಾವ್ ಅಂತ ಒಬ್ಬರಿದ್ದಾರೆ, ಎಚ್.ಎಸ್. ಗೋಪಾಲರಾವ್ ಅಂತ. ಅವರು ಶಾಸನಗಳನ್ನು ಚೆನ್ನಾಗಿ ಓದೋಕ್ಕೆ ಕಲ್ತ್ಕೊಂಡಿದ್ದಾರೆ. ನೀವು ಅವರಿಗೆ ಗೋಪಾಲರಾಯರ
ಕಳಿಸ್ತೀನಿ, ಅವ್ರದ್ದನ್ನು ಹೇಳಿ ತಿಳಿಸ್ತೀನಿ ಸರ್.
ದುರ್ಗದಲ್ಲಿ ಬಿ ರಾಜಶೇಖರಪ್ಪ ಅಂತಿದ್ದಾರೆ, ಅವರು ಅಷ್ಟೇ ಶಾಸನ ಓದೋದು ಚೆನ್ನಾಗಿ.
ಮಾಡಿ ಮಾಡಿ.
AR ಗುರು ಅಂತ ಒಬ್ರಿದ್ದಾರೆ.
ಹಾಂ, ಇರ್ತಾರೆ ಸರ್, ಬೇಕಾದಷ್ಟು.
AR ಗುರು ಅಂತ ಹೇಳಿ ಅವರು ಈ ರಿಟೈರ್ಡ್ ಫ್ರಮ್ BHEL. ಅವ್ರಿಗೂ ಕೂಡ ತುಂಬ.
ಹಾಡು ಹೇಳಿ.
ಬಿಸಿಲಲ್ಲಿ ಕೂತ್ಕೊಂತೀರಲ್ಲ.
ನೀವು ಹೇಳಿ ಹಾಡು. ಹಾಡು ಹೇಳ್ತೀರಾ? ಹೇಳೋರಿದ್ರೆ ಹೇಳಿ, ಹೇಳಿ, ಹೇಳೋರಿದ್ರೆ ಹೇಳಿ. ಈ ಮಗು ಹೇಳಿದ್ರು ಪರವಾಗಿಲ್ಲ, ಹಾಡು ಹೇಳಿ.